ಈ ಬೇತಾಳ ಶಕ್ತಿಪೀಠದಲ್ಲಿ ಗಾಳಿ ಧೂಳಿ ಮಾಟ ಮಂತ್ರ ಏನೇ ಪ್ರಾಬ್ಲಮ್ ಇರಲಿನ ನಾವು ಫ್ರೀ ಕಾಸ್ಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಮಾಡಿ ಕಳಿಸ್ತೀವಿ. ಈ ದೇವಸ್ಥಾನಕ್ಕೆ ಯಾ ಏನೇ ಪ್ರಾಬ್ಲಮ್ ಇದ್ರೂ ಕ್ಲಿಯರ್ ಮಾಡ್ಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಗಾಳಿ ಧೂಳಿ ಮಾಟ ಮಂತ್ರ ಬ್ಲ್ಯಾಕ್ ಮ್ಯಾಜಿಕ್ಕು, ಬಿ ಪಿಗೆ ಶುಗರ್ಗೆ ಕುಡಿಯೋರಿಗೆ ಕುಡಿತಾ ಬಿಡಿಸೋಕ್ಕೆ ಎಲ್ಲದಕ್ಕೂ ಔಷಧಿ ಕೊಡ್ತೀವಿ.
ಹಾಂ, ನಮ್ಮ ಹೆಸರು ಮುನಿವೆಂಕಟ ರೆಡ್ಡಿ ಅಂತ. ನಾನು ಇಲ್ಲಿ ಬಂದಿರೋ ಕಾರಣ ಬಂದುಬಿಟ್ಟು ನಾನು ಫುಲ್ಲಾಗಿ ಎಣ್ಣೆ ಹೊಡಿತಾ ಇದ್ದೆ. ಒಂದು ಮೂರು ವಾರ ಇಲ್ಲಿ ಪೂಜೆ ಕೊಟ್ಟೆ, ಅವ್ರೇನು ಕೊಟ್ಟರು. ಆವಾಗಲಿಂದ ಎಣ್ಣೆ ಅಂದರೆ ನನಗಾಗಲ್ಲ. ಎಣ್ಣೆ ವಾಸನೆ ಬಂದರೆ ಒಂಥರ ವಾಂತಿ ಆಗುತ್ತೆ. ಅದರಿಂದ ದೇವ್ರ ಹತ್ರ ಬೇಡ್ಕೊಂಡಿದ್ದೆ. ಇವತ್ತೆಲ್ಲ ಊಟದ ವ್ಯವಸ್ಥೆ ಎಲ್ಲ ನಾನು ಮಾಡ್ತೀನಿ ಅಂತ ಅದೆಲ್ಲ ಮಾಡಿದ್ದೀನಿ. ದೇವರು ಒಳ್ಳೇದು ಮಾಡವ್ರೆ. ಯಾರಿದ್ರೂ ಇರಲಿ, ಎಣ್ಣೆ ಬಿಡೋರು ಬಂದು ಇಲ್ಲಿ ಹರಕೆ ಹೊತ್ಕೊಂಡು ಅವ್ರು ಏನು ಕೊಡ್ತಾರೆ ಅದು ಇದು ಮಾಡಿದ್ರೆ ಎಣ್ಣೆ ಬಿಟ್ಬಿಡ್ತಾರೆ. ಚೆನ್ನಾಗಿ ರೈಟ್ರ್ ಕೆಲಸ ಮಾಡ್ತಾಯಿದ್ದೆ.
ಕೆ ಕೊಟ್ಟರೆ ನೈಟ್ ಕೆಲಸ ಮಾಡ್ತೀರಾ?
ಹಾಂ, ಆ ಎಣ್ಣೆ ಡೈಲಿ ಕುಡಿತಾ ಇದ್ವಿ, ಬೆಳಗ್ಗಿಂದ ಸಾಯಂಕಾಲವರೆಗೂ ಕುಡಿತಾ ಇದ್ವಿ.
ಅಂದರೆ ಡೈಲಿ ಡೈಲಿ ಕುಡಿತಾ ಇದ್ದೀರಾ? ಹಾಂ.
ಅಲ್ಲಿ ಕೆಲಸ ಕುಡಿಯೋದ್ರಿಂದ ಕೆಲಸದಾಗೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಆಮೇಲೆ ಇಲ್ಲಿ ಬಂದು ಕೇಳಿದ್ವಿ, ಈ ಥರ ಐತೆ ಅಂದರು, ಅವ್ರು ಇದು ಮಾಡಿದ್ರು. ಇವಾಗ ಕುಡಿಯೋದು ಬಿಟ್ಬಿಟ್ಟಿದ್ದೀನಿ, ಕೆಲಸದಾಗೂ ಸ್ವಲ್ಪ ಚೆನ್ನಾಗಿದ್ದೀನಿ. ಎಲ್ಲ ಓನರ್ಗಳೆಲ್ಲ ಇವಾಗ ಚೆನ್ನಾಗಿ ನೋಡ್ಕೊಳ್ತಾವ್ರೆ.
ಏನು ಕೊಟ್ಟರು ಸರ್ ಇಲ್ಲಿ ನೀವು?
ಅದೇ ಬಂದು ಕೊಟ್ಟರೆ ಎಣ್ಣೆ ಈಸ್ಕೊಂಬರಕ್ಕೆ ಕೇಳಿದ್ರಿ, ಕೋ ಈಸ್ಕೊಂಬಂದೆ. ದೇವ್ರ ಹತ್ರ ಮಡಿಗೆ ಏನೋ ಇದು ಮಾಡಿ ಕೊಟ್ಟರು, ಕುಡಿದೆ ಅಷ್ಟೇ ಲಾಸ್ಟ್. ಆವಾಗಲಿಂದ
ಇವಾಗ ನೀವು ನಿಮ್ಗೆ ಎಣ್ಣೆ ಕೊಟ್ಟರು ಕುಡಿಬೇಕು ಅನ್ಸಲ್ವಾ?
ಕುಡಿಬೇಕು ಅನ್ಸಲ್ಲ, ಆ ವಾಸನೆ ಹೊಡೆದ್ರೆ ಸಾಕು, ಒಂಥರ ವಾಂತಿ ಥರ ಆಗ ಆಗೋಗುತ್ತೆ.
ಹಾಂ. ಅಂದರೆ ಇವಾಗ ಜಾಸ್ತಿ ಕುಡ್ದು ಮನೆ ಹಾಳಾಗಿರ್ತದೆ ಅಲ್ವಾ?
ಹಾಂ,
ಅಂಥವ್ರಿಗೆ ಇಲ್ಲೇ ಪರಿಹಾರ ಸಿಗುತ್ತಾ ಹಂಡ್ರೆಡ್ ಪರ್ಸೆಂಟ್?
ಹಂಡ್ರೆಡ್ ಪರ್ಸೆಂಟ್ ಯಾರೇ ಆಗಲಿ ಕುಡಿಯೋರು ಇಲ್ಲಿ ಬಂದು ದೇವ್ರನ್ನ ನಂಬಿ ಅವ್ರೇನು ಕೊಡ್ತಾರೆ ಅದು ಕುಡಿದ್ರೆ ಯಾರಿಗೇ ಆಗಲಿ ಒಳ್ಳೇದಾಗುತ್ತೆ.
ಗುರುಗಳೇ, ಇವಾಗ ನೀವು ಕೈಯಲ್ಲಿ ಇಟ್ಕೊಂಡಿದ್ರಲ್ವಾ?
ಇದು ಬಂದು ಶುಗರ್ಗೆ, ಇವ್ರಿಗೆ ಶುಗರ್ ಇದೆ, ಅದಕ್ಕೆ ಶುಗರ್ಗೆ ಫ್ರೀ ಸ್ಟೇಟ್ಮೆಂಟ್ ಆಗಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ ಓಕೆ. ಅಂದರೆ ಇದು ಆಯುರ್ವೇದಿಕ ಗುರುಗಳೇ?
Ayurvedic ninety days ಕುಡಿದ್ರೆ hundred percent sugar life time ಬರಲ್ಲ ಅದು.
Okay okay ಓಕೆ. ಅಂದರೆ ಬೇರೆ ಏನು ಸಮಸ್ಯೆಗಳಿಗೆಲ್ಲ ಪರಿಹಾರ ಸಿಗುತ್ತೆ ಗುರುಗಳೇ ಇಲ್ಲಿ? ಅಂದರೆ ಆರೋಗ್ಯ ಸಮಸ್ಯೆ, ಆರೋಗ್ಯ ಸಮಸ್ಯೆ ಏನೇ ಇರಲಿ,
ಏನೇ ಸಮಸ್ಯೆ ಇರಲಿ ಕ್ಲಿಯರ್ ಮಾಡ್ತೀವಿ. ಅದು ಏನೇ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಬಿ ಪಿ, ಶುಗರು, ಕ್ಯಾನ್ಸರು, ಆಸ್ಮಾ, ಏನೇ ಪ್ರಾಬ್ಲಮ್ ಇಂದ ಕ್ಲಿಯರ್ ಮಾಡ್ತೀವಿ.
ಹಾಂ, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಸಿಗುತ್ತೆ.
ಗ್ಯಾಸ್ಟ್ರಿಕ್ಗೆ ಎಲ್ಲದಕ್ಕೂ ಕೊಡ್ತೀವಿ.
ಸರ್, ನೀವು ಎಷ್ಟು ದಿನ ತೊಗೊತಾ ಇದ್ದೀರಾ?
Okay okay.
ನಮಸ್ಕಾರ, ನಮ್ಮ ಹೆಸರು ನಾಗೇಶ್ ಅಂತ. ನಮ್ಮ ಸ್ವಂತ ಊರು ಇಲ್ಲೇ, ನಾನಿರೋದು ಬೆಂಗಳೂರಲ್ಲಿ. ನಾನು ಊರು ಬಿಟ್ಟು ಹದಿಮೂರು ವರ್ಷ ಆಗಿತ್ತು. ಹದಿಮೂರು ವರ್ಷ ಆಗಿತ್ತು ಊರು ಬಿಟ್ಟು ಹೋಗ್ಬಿಟ್ಟಿದ್ದೆ. ಎಲ್ಲ ನಮ್ಮ ಫ್ಯಾಮ್ಲಿ ಎಲ್ಲ ಫುಲ್ ಖಾಲಿ ಮಾಡಿಕೊಂಡು ಎಲ್ಲ ಮನೆ ಎಲ್ಲ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ವಿ. ಪರಿಹಾರ ಮಾಡಿಕೊಟ್ರು. ಮೂರು ತಿಂಗಳಲ್ಲಿ ಮನೆ ಕಟ್ಟಿದೆ. ಮನೆ ಕಟ್ಟಿ ಒಂದು ವರ್ಷ ಆಯಿತು. ಮತ್ತು ನನಗೆ ಮಕ್ಕಳಾಗಿರಲಿಲ್ಲ. ಮದುವೆ ಆಗಿ ಒಂಬತ್ತು ವರ್ಷ ಆಗಿತ್ತು ನನಗೆ. ಒಂಬತ್ತು ವರ್ಷ ಆಗಿತ್ತು, ಮಕ್ಕಳಾಗಿಲ್ಲ ಅಂತ ಹೇಳಿದ್ದಕ್ಕೂ ಅದಕ್ಕೂ ಮೂರು ತಿಂಗಳು ಟೈಮ್ ಕೊಟ್ಟರು. ಮೂರು ತಿಂಗಳೊಳಗಡೆ ಮಗು ಆಯಿತು. ಆರು ಒಂದು ವರ್ಷ ಆಯಿತು, ಮಗು ಆಗಿ ಆರು ತಿಂಗಳಾಗಿದೆ. ನಮಗೂ ಇವಾಗ ಏನೋ ಪ್ರಾಬ್ಲಮ್ ಇಲ್ದಿರ ಸಂತೋಷವಾಗಿ ಆರಾಮಾಗಿದ್ದೀವಿ. ಯಾರು ಏನೇ ಪ್ರಾಬ್ಲಮ್ ಇದ್ರೂ ಇಲ್ಲಿ ಬಂದರೆ ನೆರವೇರುತ್ತೆ ಅಂತ ನಾನು ಹಂಡ್ರೆಡ್ ಪರ್ಸೆಂಟ್ ಪ್ರೂವ್ ಮಾಡ್ತಾಯಿದ್ದೀನಿ. ನಾವೇ ಎಕ್ಸಾಂಪಲ್. ಯಾಕಂದ್ರೆ ನನಗೆ ಮಕ್ಕಳಾಗಿರಲಿಲ್ಲ, ಒಂಬತ್ತು ವರ್ಷ ಆಗಿತ್ತು ನನ್ನ ಮಕ್ಕಳಾಗಿ, ಮಕ್ಕಳೇ ಆಗಿಲ್ಲ. ಮದುವೆ ಆಗಿ ಒಂಬತ್ತು ವರ್ಷ ಆಗಿತ್ತು. ಆಮೇಲೆ ನಾವು ನಮ್ಮ ಚಿಕ್ಕಪ್ಪನಿಗೆ ಹೇಳಿದ್ದಕ್ಕೆ ಆಮೇಲೆ ನನ್ನ ಮಗು ಆಯಿತು. ಇವಾಗ ಆರು ತಿಂಗಳ ಮಗು ಆಗಿದೆ.
ನನ್ನ ಹೆಸರು ಸುನೀಲು. ನನ್ನ ನಂದು ಇದೇ ಊರು. ನಾನು ನನಗೊಂದು ಪ್ರಾಬ್ಲಮ್ ಬಂದಿತ್ತು ಒಂದು ಸಲ, ತಲೆ ಸುತ್ತೋದು, ಕಾಲು ಕೈ ನೋವು. ಆಸ್ಪತ್ರೆಗೆ ಹೋದ್ರೂ ವಾಸಿ ಆಗಿಲ್ಲ. ಕೆಲ್ಸಕ್ಕೆ ಹೋಗ್ದಿರ ಮನೆಯಲ್ಲಿದ್ದೆ. ಏನು ಮಾಡೋಣ ಅಂತ ಯೋಚನೆ ಮಾಡಿದೆ. ಇಲ್ಲಿಗೆ ಬಂದೆ, ಕಾಲಿ ಭದ್ರಕಾಳಿ ಗುಡಿ ಗುಡಿಗೆ ಬಂದೆ. ಇಲ್ಲಿಗೆ ಬಂದು ಚಂದ್ರನಾಥ ಅಘೋರಿ ಅವರು ಒಂದು ನಿಂಬೆ ಹಣ್ಣಲ್ಲಿ ವಾಸಿ ಮಾಡಿಬಿಟ್ರು. ಅದಕ್ಕಿಂತ ತುಂಬ ನಂಬಿಕೆ ಬಂತು. ನಿಮಗೂ ಯಾವುದನ್ನ ಪ್ರಾಬ್ಲಮ್ ಇದ್ದರೆ ಬನ್ನಿ, ನಂಬಿಕೆ ಇಟ್ಟು ಬನ್ನಿ, ಇಲ್ಲಿ ಕ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
ಬರೀ ಒಂದು ಲಿಂಬೆಹಣ್ಣಲ್ಲೆಲ್ಲ ವಾಸಿ ಆಗುತ್ತೆ.
ಹ್ಞೂ, ವಾಸಿ ಆಗೋಯ್ತು. ಅದಕ್ಕೆ ನನಗೆ ನಂಬಿಕೆ ಬಂತು. ಹ್ಞೂ, ನೀವು ಬನ್ನಿ, ನಂಬಿಕೆ ಇಟ್ಟು ಬನ್ನಿ, ಎಲ್ಲ ಒಳ್ಳೆಯದೇ ಆಗುತ್ತೆ.
ಗುರುಗಳೇ ನಮಸ್ಕಾರ.
ನಮಸ್ಕಾರ.
ಗುರುಗಳೇ, ಈ ಸಾನ್ನಿಧ್ಯದ ಬಗ್ಗೆ ಹೊಸದಾಗಿ ಬರೋ ಭಕ್ತಾದಿಗಳೇ ಇದು ತಿಳಿಸ್ಕೊಡಿ. ಅಂದ್ರೆ ಇದು ಯಾವ ಎಷ್ಟು ವರ್ಷದಿಂದ ಇದೆ ಅದೆಲ್ಲ.
ಈ ದೇವಸ್ಥಾನ ಫಸ್ಟು ಭದ್ರಕಾಳಿ ಪ್ರತಿಷ್ಠಾಪನೆ ಮಾಡಿದ್ವಿ. ಮೂರು ವರ್ಷ ಮುಂಚೆ ಪ್ರತಿಷ್ಠಾಪನೆ ಮಾಡಿದ್ವಿ. ಸಿಕ್ಸ್ ಮಂತ್ ಬ್ಯಾಕ್ ಬಂದು betala ನೂರ ಎಂಟು ಮಹಾಶಕ್ತಿ ಪೀಠ ಅಂತ ನೂರ ಎಂಟು ಅಡಿದು betala ಪ್ರತಿಷ್ಠಾಪನೆ ಮಾಡಿದ್ವಿ. ಈ ದೇವಸ್ಥಾನಕ್ಕೆ ಯಾ ಏನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಮಾಡ್ಕೊಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ. ಗಾಳಿ, ಧೂಳಿ, ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ಕು, ಬಿ ಪಿಗೆ, ಶುಗರ್ಗೆ, ಕುಡಿಯೋರಿಗೆ ಕುಡಿತಾ ಬಿಡಿಸೋಕ್ಕೆ ಎಲ್ಲದಕ್ಕೂ ಔಷಧಿ ಕೊಡ್ತಾಯಿದ್ದೀವಿ. ಏನೇ ಪ್ರಾಬ್ಲಮ್ ಇದ್ದರೆ ಒಂದು ಸತಿ ಭೇಟಿ ಮಾಡಿ, ಇಲ್ಲ ಎಲ್ಲ ಕ್ಲಿಯರ್ ಮಾಡಿ ಕಳಿಸ್ತೀವಿ.
ಇವಾಗ ಈ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ಟೈಮಿಂಗ್ಸ್ ಏನಾದ್ರು ಇದೆಯಾ?
ಶು ಪ್ರತಿ ಶುಕ್ರವಾರ ಅಮಾವಾಸ್ಯೆಗೆ ವಿಶೇಷ ಪೂಜೆ ಇರುತ್ತೆ. ಜನಗಳಿಗೆ ಅಮಾವಾಸ್ಯೆ ಶುಕ್ರವಾರ ಪರಿಹಾರ ಪೂಜೆ ಮಾತ್ರ, ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಪರಿಹಾರ ಕೊಡ್ತೀವಿ. ನಿತ್ಯ ದಿನ ಪೂಜೆ ಇರುತ್ತೆ. ಸಂಜೆ ಬೆಳಗ್ಗೆ ನಿತ್ಯ ಪೂಜೆ ನಡೀತಾನೆ ಇರುತ್ತೆ ದೇವಸ್ಥಾನದಲ್ಲಿ. ಶುಕ್ರವಾರ ಅಮಾವಾಸ್ಯೆಗೆ ಮಾತ್ರ ಜನಗಳಿಗೆ ಪರಿಹಾರ ನೀಡ್ತೀವಿ.
ಗುರುಗಳೇ, ದೂರ ದೂರದಿಂದ ಬರುವಂಥವ್ರಿಗೆ ಇಲ್ಲಿ ಉಳ್ಕೊಳ್ಳೋ ವ್ಯವಸ್ಥೆ ಇದೆ
ಹಾಂ, ಎಲ್ಲ ಇದೆ, ಎಲ್ಲ ಫೆಸಿಲಿಟಿ ಇದೆ.
ನೀವು
ಇಲ್ಲಿ ಬಂದು ಒಂದು ಸತಿ ಭೇಟಿ ಕೊಡಿ, ನಿಮ್ಗೆ ನಂಬಿಕೆ ಬಂದರೆ ನೆಕ್ಸ್ಟ್ ವಾರ ಬನ್ನಿ, ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಮಾಡಿ ಕಳ್ತೀವಿ. ಅದೇನೇ ಪ್ರಾಬ್ಲಮ್ ಇದ್ದರೂ ಕ್ಲಿಯರ್ ಮಾಡಿ ಕಳಿಸ್ತೀವಿ ನಾವು. ಶುಗರ್ಗೆ ಕೊಡ್ತಾಯಿದ್ದೀವಿ, ಬಿ ಪಿ ಕೊಡ್ತಾಯಿದ್ದೀವಿ, ಕ್ಯಾನ್ಸರ್ ಕೊಡ್ತಾಯಿದ್ದೀವಿ, ಆಸ್ಮಾ ಕೊಡ್ತಾಯಿದ್ದೀವಿ, ಆಮೇಲೆ ಕುಡಿಯೋರಿಗೆ ಔಷಧಿ ಕೊಡ್ತಾಯಿದ್ದೀವಿ. ಆಯುರ್ವೇದಿಕಲ್ಲಿ ಬಿಡಿಸ್ತಾ ಇದ್ದೀವಿ.
ಅಂದ್ರೆ ಕುಡಿತಾನು ಬಿಡಿಸ್ತಾ ಇದ್ರೆ ಇಲ್ಲಿ. ಅದೇ ಅವ್ರು ಏನಾದ್ರು ಇಲ್ಲಿ ಬೇಕಾಗುತ್ತಾ ಗುರುಗಳೇ?
ಏನಿಲ್ಲ, ಅವ್ರದ್ದು ಒಂದು ಬಾಟಲ್ ತಗೊಂಡು ಬಂದು ಯಾವ ಯಾವುದು ಕುಡಿತಾರೋ ಅದು ತಗೊಂಡು ಬಂದರೆ ಅದರಲ್ಲೇ ನಾವು ಕೊಡ್ತೀವಿ. ಇವತ್ತು ಕೊಟ್ಟರೆ ಸಂಜೆವರೆಗೆಲ್ಲ ಸ್ಟಡಿ ಆಗ್ತಾರೆ.
ಜಾಸ್ತಿ ಇಲ್ಲಿ ಯಾವ ಸಮಸ್ಯೆ ಇಟ್ಕೊಂಡು ಜಾಸ್ತಿ ಬರ್ತಾರೆ?
ಎಲ್ಲ ಸಮಸ್ಯೆನೂ ಇದೆ ಇಲ್ಲಿ, ಒಂದೇ ಸಮಸ್ಯೆ ಇಲ್ಲ. ಬಿ ಪಿ ಬರ್ತಾರೆ, ಕುಡಿಯೋರು ಜಾಸ್ತಿ ಬರ್ತಾ ಇದ್ದಾರೆ, ಬ್ಲ್ಯಾಕ್ ಮ್ಯಾಜಿಕ್ ರಿಮೂವ್ ಬರ್ತಾರೆ, ಗಾಳಿ ಧೂಳಿ.
ಹಾ
ಇವಾಗ ಅಲ್ಲಿ ನೀವು ನೋಡ್ತಾ ಇರ್ಬೋದು, ಚಕ್ರ ಇವತ್ತು ದೇವ್ಗಳು ಬಂದ್ಬಿಟ್ಟು ನಾಲ್ಕು ದೇವ್ಗಳು ಬಿಡಿಸ್ತಾ ಇದ್ದೀವಿ.
ಹಾ
ಅಲ್ಲಿ ಚಕ್ರ ಹಾಕಿದ್ದೀವಿ, ಬೇಕಂದ್ರೆ ನೋಡಿ ಅಲ್ಲಿ. ಆಮೇಲೆ ಅಮಾವಾಸ್ಯೆ ಪೂಜೆ, ಬಲಿ ಪೂಜೆ ಇರುತ್ತೆ ಇಲ್ಲಿ.
ಓಕೆ.
ನೈಟ್ ಬಂದು ಹೋಮ ಇರುತ್ತೆ. ಜನಗಳಿಗೆ ಆರು ಗಂಟೆವರೆಗೂ ಇಲ್ಲಿ ಏನಿದ್ರು ಪ್ರಾಬ್ಲಮ್ ಕ್ಲಿಯರ್ ಮಾಡಿ ಪರಿಹಾರ ಮಾಡಿ ಕಳಿಸ್ತೀವಿ. ನೈಟು ಹನ್ನೆರಡು ಗಂಟೆವರೆಗೂ ಊರವ್ರು ಬಂದು ಭಜನೆ ಮಾಡ್ತಾರೆ ದೇವಸ್ಥಾನ ಒಳಗಡೆ. ಮಿಕ್ಕಿದ್ದು ನಮ್ಮದು ಪೂಜೆ ನಾವು ಮಾಡ್ಕೊಳ್ತಾ ಇರ್ತೀವಿ.
ನಿಮ್ಗೆ ನೂರ ಎಂಟಡಿ ಬೇತಾಳ ವಿಗ್ರಹನ ರೆಡಿ ಮಾಡಬೇಕು ಅಂತ ಹೆಂಗ್ ಪ್ರೇರಣೆ ಬಂತು?
ಅದು ನಾವು ಸಿದ್ಧಿ ಮಾಡ್ಕೊಂಡಿರೋದು. ಅದಕ್ಕಂತಲೇ ನಾನು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಬೇತಾಳ ಪ್ರತಿಷ್ಠಾಪನೆ, ಅದಕ್ಕೆ ನಾನೇ ಫಸ್ಟು ಮೊದ ಮೊಟ್ಟ ಮೊದಲ ಬಾರಿಗೆ ನಾನು ಮಾಡಿದ್ದೀನಿ. ನಾನು ಸಿದ್ಧಿ ಮಾಡ್ಕೊಂಡಿದ್ದೀನಿ, ಅದಕ್ಕೆ ನನಗೆ ಇಷ್ಟ ಆಯಿತು, ಅದಕ್ಕೆ ನಾನು ಕಟ್ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಹೌದು, ಇದೆ.
ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ ಗುರುಗಳೇ?
Hundred percent night hundred percent night ಬಂದು ಹಂಡ್ರೆಡ್ ಪರ್ಸೆಂಟ್ ಸಂಚಾರ ಇದೆ.
ಗುರುಗಳೇ, ಇಲ್ಲಿ ಈ ದೇವಸ್ಥಾನಕ್ಕೆ ಬರ್ಬೇಕಾದ್ರೆ ಯಾವ ತರ ಬರ್ಬೋದು, ವಿಳಾಸ ತಿಳಿಸ್ಕೊಡ್ತೀರಾ?
ಈ ದೇವಸ್ಥಾನ ರುದ್ರ ಭದ್ರಕಾಳಿ ಮತ್ತು ಬೇತಾಳ ಮಹಾಶಕ್ತಿ ಪೀಠ ಅಂತ ಇದು ಹೆಸರು ಇಕ್ಕಿದ್ದೀವಿ. ಇದು ಬಂದು ಐವರಲ್ಲಿ ಮಜರ ಗಂಗಾಪುರ, ಕ್ಯಾಸಂಬಳ್ಳಿ ಹೋಬಳಿ, ಕೆ ಜಿ ಎಫ್ ತಾಲೂಕು ಈ ದೇವಸ್ಥಾನ ಇರೋ ಜಾಗ. ಬೆಂಗಳೂರಿನಿಂದ ಬರಬೇಕಂದ್ರೆ ಕೆ ಜಿ ಎಫ್ ಹಿಂಗೆ ಈ ಥರ ಬರ್ಬೋದು, ಮುಳಬಾಗಿಲು ಮುಳಬಾಗಿಲಿಂದನೂ ಬರ್ಬೋದು, ಈ ಕಡೆ ವಿಕೋಟೆಯಿಂದನೂ ಬರ್ಬೋದು, ಈ ಕಡೆ ಕೃಷ್ಣಗಿರಿ ತಮಿಳ್ನಾಡಿಂದ ಬರೋರು ಕೃಷ್ಣಗಿರಿ, ಕುಪ್ಪಮ್ಮು, ರಾಜಪೇಟೆ ರೋಡು ಈ ಥರನೂ ಬರ್ಬೋದು. ಈ ಊರ ಹೆಸರು ಐವರಲ್ಲಿ ಅಂತ. ಈ ದೇವಸ್ಥಾನಕ್ಕೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಫ್ರೀ ಕಾಸ್ಟಲ್ಲೇ ಮಾಡಿ ಕಳಿಸ್ತೀವಿ.